ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಎಂಜಿನಿಯರಿಂಗ್ ಶಿಕ್ಷಣದಲ್ಲಿನ ತಾಂತ್ರಿಕ ಪ್ರಗತಿಗಳಿಗೆ ಹೊಂದಿಕೊಳ್ಳುವುದು ಈ ಕುರಿತು ಮಾಹಿತಿ ನೀಡುತ್ತಾರೆ PES ಸಂಸ್ಥೆಯ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ you Arjun ಅವರು.
ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಷಯ ತಂತ್ರಜ್ಞಾನದ ಟ್ರೆಂಡ್ಗಳು, ಇಂಜಿನಿಯರಿಂಗ್ ಶಿಕ್ಷಣದ ತಾಂತ್ರಿಕ ಪ್ರಗತಿಗಳಿಗೆ ಹೊಂದಿಕೊಳ್ಳುವುದು. ನನ್ನ ಹೆಸರು ಅರ್ಜುನ್ ಯು. ನಾನು PES engineering ಕಾಲೇಜಿನ CSE ವಿಭಾಗದ ಮುಖ್ಯಸ್ಥನಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ತಂತ್ರಜ್ಞಾನವು ನಮ್ಮ ಜೀವನ ವಿಧಾನವನ್ನು ಸಂಪೂರ್ಣವಾಗಿ ಬದಲಾಯಿಸಿದೆ. ಇಂದು ನಾವು ಮಾಡುವ ಪ್ರತಿಯೊಂದರಲ್ಲೂ ತಂತ್ರಜ್ಞಾನವ ಒಂದು ಪಾತ್ರವನ್ನು ಹೊಂದಿದೆ. ನಮ್ಮ ದೈನಂದಿನ ಕೆಲಸಗಳಲ್ಲಿ ನಮ್ಮ ಬಿಲ್ಗಳನ್ನು ಪಾವತಿಸುವುದು, ಮನೋರಂಜನೆಗಾಗಿ, ಆಹಾರ ಸೇವಿಸುವಾಗಾಗಿ, ಶಾಪಿಂಗ್, ಪ್ರಯಾಣ, ಸ್ನೇಹಿತರೊಂದಿಗೆ ಸಂದೇಶ ವಿನಿಮಯ ಮಾಡುವುದಕ್ಕೂ ತಂತ್ರಜ್ಞಾನವನ್ನು ಬಳಸಿಕೊಳ್ಳುತ್ತಿದ್ದೇವೆ. ತಂತ್ರಜ್ಞಾನವನ್ನು ನಾವು ಎಲ್ಲ ಕ್ಷೇತ್ರಗಳಲ್ಲಿಯೂ ಉಪಯೋಗಿಸುತ್ತಿದ್ದೇವೆ. ಅದರಲ್ಲೂ ವೈದ್ಯಕೀಯ ಕ್ಷೇತ್ರದಲ್ಲಿ ಇಂದು ಬಹಳ ಬದಲಾವಣೆಗಳನ್ನು ಸಹ ನಾವು ತಂತ್ರಜ್ಞಾನದಿಂದ ನೋಡುತ್ತಿದ್ದೇವೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಇಂದು ನಾವು ಒಂದು ಆಸ್ಪತ್ರೆಗೆ ಭೇಟಿ ನೀಡಿದರೆ ಅಲ್ಲಿ ಪ್ರತಿಯೊಂದೂ ಸಹ ಟೆಕ್ನಾಲಜಿಯೊಂದಿಗೆ ಬದಲಾಯಿಸಿದ್ದಾರೆ. ಡಾಕ್ಟರ್ಗಳ ಅಪಾಯಿಂಟ್ಮೆಂಟ್, ರಿಪೋರ್ಟ್ಗಳು ಮತ್ತು ಡಯಾಗ್ನೋಸಿಸ್ ಎಲ್ಲ ಮೆಷಿನರಿಗಳು ಟೆಕ್ನಾಲಜಿಯಿಂದಲೇ ನಡೆಯುತ್ತಿವೆ. ಇದೇ ರೀತಿ ತಂತ್ರಜ್ಞಾನದ ಟ್ರೆಂಡ್ಗಳಲ್ಲಿ ಶಿಕ್ಷಣವು ಹೆಚ್ಚು ಪ್ರಭಾವ ಬೀರುವ ಕ್ಷೇತ್ರಗಳಲ್ಲಿ ಪ್ರಮುಖವಾಗಿದೆ. 21ನೇ ಶತಮಾನದ ಶಿಕ್ಷಣದಲ್ಲಿ ತಂತ್ರಜ್ಞಾನದ ಬಳಕೆಯು ತರಗತಿಯ ಅನುಭವವನ್ನು ಕ್ಲಾಸಿಕ್ ಶಿಕ್ಷಣ ಕೇಂದ್ರಿತ ಅನುಭವದಿಂದ ವಿದ್ಯಾರ್ಥಿ ಕೇಂದ್ರಿತ ಅನುಭವವಾಗಿ ಪರಿವರ್ತಿಸಲು ಸಹಾಯ ಮಾಡುತ್ತದೆ. ಒಂದು ಆನ್ಲೈನ್ ಸರ್ವೆ ಪ್ರಕಾರ ಹಿಂದೆ ವಿದ್ಯಾರ್ಥಿಗಳು ತರಗತಿಯಲ್ಲಿ 1 ಗಂಟೆಗಳ ಕಾಲ ಕಾನ್ಸಂಟ್ರೇಷನ್ನೊಂದಿಗೆ ತರಗತಿಯಲ್ಲಿ ಅಧ್ಯಯನ ನಡೆಸುತ್ತಿದ್ದರು. ಆದರೆ ಈ 21ನೇ ಶತಮಾನದಲ್ಲಿ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಕೇವಲ 7 ನಿಮಿಷಗಳ ಮಾತ್ರ ತಮ್ಮ ಗಮನವನ್ನು ಕೇಂದ್ರೀಕರಿಸಲು ಸಾಧ್ಯವಾಗುತ್ತಿದೆ. ಅವರನ್ನು ನಮ್ಮ ತರಗತಿಯಲ್ಲಿ ಪಾಠವನ್ನು ಕೇಳಲು ಕೇಂದ್ರೀಕರಿಸಲು ನಾವು ನೀವು ಈ ಟೆಕ್ನಾಲಜಿಗಳನ್ನು ಉಪಯೋಗಿಸಿ ಕೇಂದ್ರೀಕರಿಸಲು ಅಳವಡಿಸಿಕೊಳ್ಳಬಹುದು. ತಂತ್ರಜ್ಞಾನವು ವಿದ್ಯಾರ್ಥಿಗಳಿಗೆ ಸಹಯೋಗದ ಕೌಶಲ್ಯಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ ಆನ್ಲೈನ್ ಪರಿಕರಗಳು ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಸಹಯೋಗಿಸಲು ಪ್ರೇರೇಪಿಸುತ್ತದೆ. ಈಗ ನಾವು ಕೆಲವು ಶಿಕ್ಷಣದ ತಾಂತ್ರಿಕ ಪ್ರಗತಿಗಳಿಗೆ ಹೊಂದಿಕೊಳ್ಳಲು ಸಹಾಯ ಮಾಡುವ ಶೈಕ್ಷಣಿಕ ತಂತ್ರಜ್ಞಾನಗಳ ಪ್ರಕಾರಗಳ ಕುರಿತು ತಿಳಿದುಕೊಳ್ಳೋಣ.
ಮೊದಲನೆಯದಾಗಿ ಸಿಂಕ್ರೊನೈಸ್ಡ್ ಲರ್ನಿಂಗ್. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸಮಕಾಲಿಕವಾಗಿ ಒಂದೇ ಸಮಯದಲ್ಲಿ ಕಲಿಕೆಗೆ ಸಿಂಕ್ರೊನೈಸ್ಡ್ ಲರ್ನಿಂಗ್ ಎಂದು ಕರೆಯುತ್ತಾರೆ. ಈ ಸಿಂಕ್ರೊನೈಸ್ಡ್ ಲರ್ನಿಂಗ್ ಅನ್ನು live video, conference, webinar, online ಸಿಸ್ಟಮ್ಗಳಿಂದ ಮಾಡಬಹುದು. ಇದರ ಲಾಭವೇನೆಂದರೆ ತಕ್ಷಣದ ಪ್ರತಿಕ್ರಿಯೆ ಮತ್ತು ಪ್ರಪಂಚದ ಮೂಲೆ ಮೂಲೆಗಳಿಂದ ಈ ಲರ್ನಿಂಗ್ ಜೊತೆಗೂಡಿ ಕಲಿಕೆಯನ್ನು ಎಫೆಕ್ಟಿವ್ ಆಗಿ ಮಾಡಬಹುದು. ಈ ಸಿಂಕ್ರೊನೈಸ್ಡ್ ಲರ್ನಿಂಗ್ ಅಲ್ಲಿ ವೆಬಿನಾರ್ಗಳನ್ನು ಆರ್ಗನೈಸ್ ಮಾಡೋದರಿಂದ ನಾವು ಮಕ್ಕಳಿಗೆ ಪ್ರಪಂಚದ ಜ್ಞಾನವನ್ನು ಕ್ಲಾಸ್ ರೂಮಿನಲ್ಲೇ ತಿಳಿಸಿಕೊಡಬಹುದು. ಎರಡನೆಯದಾಗಿ ಅಸಿಂಕ್ರೊನಸ್ ಲರ್ನಿಂಗ್ ಸಿಸ್ಟಮ್. ಈ ಪ್ರಕಾರದಲ್ಲಿ ಶೈಕ್ಷಣಿಕ ಪ್ರಬಂಧಗಳನ್ನು ಯಾವಾಗ ಬೇಕಾದರೂ ನಾವು ಆನ್ಲೈನ್ನಲ್ಲಿ ಕಲಿಯಬಹುದು ಮತ್ತು ಎಲ್ಲಾ ತರದ ಕಲಿಕೆ ಪಟ್ಟಿಗೆಗಳನ್ನು ನಾವು ಅಲ್ಲೇ ಕೂಡಿಡಬಹುದು. ಶಿಕ್ಷಣದಲ್ಲಿನ ತಂತ್ರಜ್ಞಾನದ ಕಾರಣದಿಂದಾಗಿ ವಿದ್ಯಾರ್ಥಿಗಳು ಶೈಕ್ಷಣಿಕ ಸಂಪನ್ಮೂಲಗಳಿಗೆ 24/7 ಪ್ರವೇಶವನ್ನು ಹೊಂದಬಹುದು. ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಸಾಧನವನ್ನು ಬಳಸಿಕೊಂಡು ತರಗತಿಗಳು ಸಂಪೂರ್ಣವಾಗಿ ಆನ್ಲೈನ್ನಲ್ಲಿ ನಡೆಸಬಹುದು. ಉದಾಹರಣೆಗೆ ಗೂಗಲ್ ಕ್ಲಾಸ್ನಲ್ಲಿ ಕ್ಲಾಸ್ನ ಶಿಕ್ಷಕರು ಮತ್ತು ಮಕ್ಕಳುಗಳು ಇಬ್ಬರು ಸಹ ಒಟ್ಟಿಗೆ ಕೂಡಿ ಅಲ್ಲಿ ಎಲ್ಲ ಶಿಕ್ಷಣಕ್ಕೆ ಬೇಕಾಗುವಂತ ಎಲ್ಲ ನಾವು ಸಬ್ಜೆಕ್ಟಿನ ನೋಟ್ಸ್ಗಳನ್ನಾದರೂ ಆಯಿತು ಎಲ್ಲದನ್ನಲ್ಲಿ ಅಪ್ಲೋಡ್ ಮಾಡೋದರಿಂದ ಮಕ್ಕಳುಗಳು ಅದನ್ನು ಡೌನ್ಲೋಡ್ ಮಾಡಿ ಬೇಕಾದ ಸಮಯದಲ್ಲಿ ಅದನ್ನು ಕಲಿಯಬಹುದು. ಮೂರನೆಯದಾಗಿ ಕೊಲಾಬರೇಟಿವ್ ಲರ್ನಿಂಗ್. ಈ ಪ್ರಕಾರದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನುಗುಣಕ್ಕೆ ಹಾಗೂ ಸ್ನೇಹಿತರೊಂದಿಗೆ ಸೇರಿ ಒಟ್ಟಾಗಿ ಒಂದು ಪ್ರಾಜೆಕ್ಟ್ ಅಥವಾ 1-to-1 learning ಮಾಡಬಹುದು. ಇದರಿಂದ ಅವರ ಐಡಿಯಾಗಳನ್ನು ಮತ್ತು ಅನಿಸಿಕೆಗಳನ್ನು ಪರಸ್ಪರ ಬದಲಾಯಿಸಿಕೊಳ್ಳುವುದರಿಂದ ಅವರಿಗೆ ಕಲಿಕೆಯ ಮೇಲೆ ಇನ್ನೂ ಆಸಕ್ತಿ ಹೆಚ್ಚಾಗುವುದು. ನಾಲ್ಕನೇದಾಗಿ linear learning or computer based learning. ಈ ಪ್ರಕಾರದಲ್ಲಿ ಕೆಲವು ಮಾಹಿತಿಗಳು ಈಗಾಗಲೇ ಅಂತರ್ಜಾಲದಲ್ಲಿ ಲಭ್ಯವಿದ್ದು ನಾವು ಆ ವೆಬ್ಸೈಟ್ಗೆ ಲಾಗಿನ್ ಆಗಿ ಅಲ್ಲಿ ನಾವು ಆಸಕ್ತಿ ಇರುವ ವಿಷಯದ ಕುರಿತು ಹೆಚ್ಚಾಗಿ ಕಲಿಯಬಹುದು ಮತ್ತು ಪ್ರಮಾಣ ಪತ್ರವನ್ನು ಪಡೆಯಬಹುದು. Example Coursera, Udemy, LinkedIn Academy, MongoDB Academy, ಈ ತರ ತುಂಬಾ ಆನ್ಲೈನ್ ಅಕಾಡೆಮಿಗಳು ಇರುವುದು. ಇದರಲ್ಲಿ ನಾವು ಲಾಗಿನ್ ಆಗಿ ಅದರಲ್ಲಿ ಪ್ರಮಾಣ ಪತ್ರವನ್ನು ಸಹ ಪಡೆಯಬಹುದು. ಈಗ ನಾವು ಯಾವ ಯಾವ ತಂತ್ರಜ್ಞಾನದ ಟ್ರೆಂಡ್ಗಳನ್ನು ಇಂಜಿನಿಯರಿಂಗ್ ಶಿಕ್ಷಣದ ತಾಂತ್ರಿಕ ಪ್ರಗತಿಗಳಿಗೆ ಉಪಯೋಗಿಸಿಕೊಳ್ಳಬಹುದು ಎಂದು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಡಿಜಿಟಲ್ ಕ್ಲಾಸ್ ರೂಮ್ ಮತ್ತು ಸ್ಮಾರ್ಟ್ ಬೋರ್ಡ್ಸ್. ನಮ್ಮ ತರಗತಿಗಳಿಗೆ ಡಿಜಿಟಲ್ ಸ್ಮಾರ್ಟ್ ಬೋರ್ಡ್ಗಳನ್ನು ಅಳವಡಿಕೆಯಿಂದ ನಮ್ಮ ಹಳೆಯ ವಿದ್ಯಾಭ್ಯಾಸದ ನೀತಿಗಿಂತ ಕಲಿಕೆಯ ವಿಧಾನಗಳಿಂದ ನಾವು ಸ್ಮಾರ್ಟ್ ಬೋರ್ಡ್ಗಳಿಂದ ಮಕ್ಕಳಿಗೆ ವಿಭಿನ್ನ ರೀತಿಯಲ್ಲಿ ಪಠ್ಯಗಳನ್ನು ವಿವರಿಸಬಹುದು ಹಾಗೂ ಅವರನ್ನು ನಾವು ತರಗತಿಯಲ್ಲಿ ಅವರ ಗಮನಗಳನ್ನು ಕೇಂದ್ರೀಕರಿಸುವಲ್ಲಿ ಗೆಲ್ಲುವೆವು. ಇದರಿಂದ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ಉಪಯೋಗವಾಗುತ್ತದೆ ಮತ್ತು ಅವರು ತರಗತಿಯಲ್ಲಿ ಹೆಚ್ಚು ತಿಳಿದುಕೊಳ್ಳುತ್ತಾರೆ. ಎರಡನೆಯದು ಅಡಾಪ್ಟಿವ್ ಲರ್ನಿಂಗ್ ಪ್ಲಾಟ್ಫಾರ್ಮ್ಸ್. ಈ ತಂತ್ರಜ್ಞಾನದಿಂದ ವಿದ್ಯಾರ್ಥಿಗಳ ಪ್ರಗತಿಯ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ಅವರಿಗೆ ಯಾವ ವಿಷಯದ ಬಗ್ಗೆ ಹೆಚ್ಚು ಗಮನ ವಹಿಸಬೇಕೆಂದು ನಾವು ಸಹ ಹೇಳಬಹುದು. ಇಲ್ಲಿ ನಾವು ನ್ಯೂ ಟೆಕ್ನಾಲಜಿಗಳಾದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮೆಷಿನ್ ಲರ್ನಿಂಗ್ ಆಲ್ಗೊರಿದಮ್ಗಳನ್ನು ಅಪ್ಲೈ ಮಾಡಿ ಇದರಿಂದ ನಾವು ಸ್ಟೂಡೆಂಟ್ಸ್ಗಳ ಪರ್ಫಾರ್ಮೆನ್ಸ್ಗಳನ್ನು ತಿಳಿದುಕೊಳ್ಳಬಹುದು. ಅವರಿಗೆ ನಾವು ಅದರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಕೊಡುವ ವ್ಯವಸ್ಥೆಯನ್ನು ಮಾಡಬಹುದು. ಇದರಿಂದ ವಿದ್ಯಾರ್ಥಿಯ ಪ್ರಗತಿಯ ಉತ್ತೇಜನಗೊಳ್ಳಬಹುದು. ಇದರಿಂದ ವಿದ್ಯಾರ್ಥಿಗಳಿಗೆ ಇಷ್ಟವಾದ ವಿಷಯಗಳ ಬಗ್ಗೆ ನಾವು ತಿಳಿಸಿ ಅದರ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಲು ಉತ್ತೇಜನ ಸಹ ಕೊಡಬಹುದು. ಮೂರನೆಯದು ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸಿಸ್ಟಮ್. ನಾವು ಈಗ ವಿದ್ಯಾರ್ಥಿಗಳ ವರ್ತನೆಯ ಡೇಟಾಗೆ ಉತ್ತಮ ಪ್ರವೇಶನ ಹೊಂದಿದ್ದೇವೆ. ಇದಲ್ಲದೆ ನಾವು ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಲು ಹಲವು ಸಾಫ್ಟ್ವೇರ್ ಆಯ್ಕೆಗಳು, ತಂತ್ರಜ್ಞಾನ ವೇದಿಕೆಗಳು ಮತ್ತು ಅಪ್ಲಿಕೇಶನ್ಗಳನ್ನು ಹೊಂದಿದ್ದೇವೆ. ಅದರಲ್ಲಿ LMS ತುಂಬಾ ಇಂಪಾರ್ಟೆಂಟ್. ಇದು ಹಾಜರಾತಿ ಮಾದರಿಗಳು ಮತ್ತು ನಿರ್ದಿಷ್ಟ ವಿಷಯ ಕಲಿಕೆ ಸಮಸ್ಯೆಗಳನ್ನು ತೋರಿಸುತ್ತದೆ. ನಿರ್ದಿಷ್ಟ ಸಂದರ್ಭಗಳಲ್ಲಿ ಅವರು ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂಬುದನ್ನು ಸಹ ನೀವು ಟ್ರ್ಯಾಕ್ ಮಾಡಬಹುದು. ಇತ್ತೀಚೆಗೆ ಎಲ್ಲ ಕಾಲೇಜುಗಳಲ್ಲೂ ಸಹ LMS system ಅನ್ನು ಉಪಯೋಗಿಸುತ್ತಿದ್ದಾರೆ. ಇದರಿಂದ ಪ್ರತಿಯೊಂದು ಕಾಲೇಜ್ ವಿದ್ಯಾರ್ಥಿಯ ಅಂಕಗಳ ಕುರಿತು ತಿಳಿದು ಅವರಿಗೆ ಹೆಚ್ಚು ಗಮನ ವಹಿಸಬಹುದು ಮತ್ತು ಅವರಿಗೆ ಬೇಕಾಗುವಂತಹ ಎಲ್ಲಾ ಲೆಕ್ಚರರ್ ನೋಟ್ಸ್ಗಳನ್ನು ಮತ್ತು ಯೂಟ್ಯೂಬ್ ವಿಡಿಯೋಗಳನ್ನು ಸಹ ನಾವು ರೆಕಮೆಂಡ್ ಮಾಡಬಹುದು. ಇದರಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಪ್ರಗತಿಯನ್ನು ಸಹ ನಾವು ನೋಂದಾಯಿಸಿಕೊಳ್ಳಬಹುದು ಹಾಗೂ ಈ ಸಿಸ್ಟಮ್ನಲ್ಲಿ ಪ್ರಾಧ್ಯಾಪಕರಿಗೆ ಸಹ ಯಾವ ವಿಷಯದ ಕುರಿತು ಹೆಚ್ಚು ಗಮನ ವಹಿಸಬೇಕೆಂದು ತಿಳಿಸಬಹುದು. ಇದರಿಂದ ಪಾಠಗಳ ಮಾಡುವ ಶೈಲಿಯನ್ನು ಸಹ ಪ್ರಗತಿಗೊಳಿಸಬಹುದು. ಮತ್ತೆ ತರಗತಿಯ ವಿಷಯವನ್ನು ತಲುಪಿಸಲು ಶಿಕ್ಷಕರು ವರ್ಚುವಲ್ ರಿಯಾಲಿಟಿ, ಆಗ್ಮೆಂಟೆಡ್ ರಿಯಾಲಿಟಿ, ವಿಡಿಯೋಗಳನ್ನು ಮತ್ತು ಪಾಡ್ಕಾಸ್ಟ್ಗಳನ್ನು ಸಹ ಬಳಸಬಹುದು. ತಂತ್ರಜ್ಞಾನ ಬಳಸಿಕೊಂಡು ವಿದ್ಯಾರ್ಥಿಗಳು ತಮ್ಮ ಕಾರ್ಯಯೋಜನೆಗಳನ್ನು ಸಲ್ಲಿಸುವಾಗ ವಿಡಿಯೋಗಳನ್ನು ಸೇರಿಸಬಹುದು ಮತ್ತು ಜಗತ್ತಿನಾದ್ಯಂತ ವಿದ್ಯಾರ್ಥಿಗಳೊಂದಿಗೆ ಸಂವಹನ ನಡೆಸಬಹುದು. ಈಗ ಪ್ರಮುಖವಾದ ಒಂದು ವಿಷಯ ಆನ್ಸರ್ ಲರ್ನಿಂಗ್ ಹ್ಯಾಕಥಾನ್ ವೆಬಿನಾರ್ಸ್. ನಾವು ಒಂದು ಕಂಪ್ಯೂಟರ್ ಸೈನ್ಸ್ ಅಪ್ಲಿಕೇಶನ್ ಅನ್ನ ಮಾಡಬೇಕಾದ್ರೆ ಅದಕ್ಕೆ ಕಂಪ್ಯೂಟರ್ ಲ್ಯಾಂಗ್ವೇಜ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ನಾವು ಕಾಲೇಜ್ಗಳಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಅದರಲ್ಲೂ ಇಂಜಿನಿಯರಿಂಗ್ ವಿಭಾಗದಲ್ಲಿ ಹಲವು ಕಂಪ್ಯೂಟರ್ ಲ್ಯಾಂಗ್ವೇಜ್ಗಳು ಈಗ ಆಲ್ರೆಡಿ ಇದೆ. ಇದನ್ನ ನಾವು ಕ್ಲಾಸಲ್ಲಿ ಹೇಳ್ಕೊಡುವಾಗ ಬರೀ ಥಿಯರಿ ಕ್ಲಾಸ್ ತರ ಮಾಡಿದ್ರೆ ಅವರಿಗೆ ಏನೂ ಅರ್ಥ ಆಗೋದಿಲ್ಲ. ಇದರ ಬದಲು ಹ್ಯಾಂಡ್ಸ್ ಆನ್ ಸೆಷನ್ ಮಾಡೋದ್ರಿಂದ ಅವರ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅನ್ನು ಇನ್ನು ಹೆಚ್ಚಿನ ರೀತಿಯಲ್ಲಿ ಕಲಿಸಬಹುದು ಹಾಗೂ ಅತಿ ಹೆಚ್ಚು ಎಕ್ಸಾಂಪಲ್ಗಳನ್ನ ಕೊಡುವುದರಿಂದ ಅವರು ಇದನ್ನು ಎಲ್ಲಿ ಅಪ್ಲೈ ಮಾಡುವುದು, ಅದರಿಂದ ಏನು ಅಪ್ಲಿಕೇಶನ್ ಅನ್ನು ಮಾಡಬಹುದು ಎಂದು ಸಹ ತಿಳಿದುಕೊಳ್ಳುತ್ತಾರೆ. ನಾವು ಇದೇ ರಿಯಲ್ ವರ್ಲ್ಡ್ ಪ್ರಾಬ್ಲಮ್ಸ್ಗಳನ್ನ ಪ್ರೋಗ್ರಾಮಿಂಗ್ ಕಲಿತ ಮೇಲೆ ಇದನ್ನ ಸಮಸ್ಯೆಗಳನ್ನ ಸ್ಟೂಡೆಂಟ್ಸ್ಗಳು ಕೊಡೋದ್ರಿಂದ ಅವರು ಈ ಸಮಸ್ಯೆಗಳನ್ನು ಯಾವ ರೀತಿ ಬಗೆಹರಿಸಬಹುದು ಅನ್ನೋದನ್ನ ಒಂದು 24 hours, 48 hours, 6 hours ಹ್ಯಾಕಥಾನ್ಗಳನ್ನ ಸಹ ಮಾಡಬಹುದು. ಇದರಿಂದ ಅವರ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಸ್ಕಿಲ್ ಇಂಪ್ರೂವ್ ಆಗುತ್ತೆ ಹಾಗೂ ಈ ಕ್ಷಣ ತಂತ್ರಜ್ಞಾನದೊಂದಿಗೆ ಅವರು ನಡೆಯ ಬರ್ತಾರೆ. ಹಾಗೆ ಇದ್ರ ಬಗ್ಗೆ ಇನ್ನೂ ತಿಳಿದುಕೊಳ್ಬೇಕಂದ್ರೆ ವೆಬಿನಾರ್ಗಳನ್ನು ಸಹ ನಾವು ಆರ್ಗನೈಸ್ ಮಾಡಬಹುದು. ಇದರಿಂದ ವಿದ್ಯಾರ್ಥಿಗಳಿಗೆ ಪ್ರಪಂಚದ ಮೂಲೆ ಮೂಲೆಗಳ ಆಗುವ ಎಲ್ಲಾ ಟೆಕ್ನಾಲಜಿ ವಿಷಯಗಳ ಕುರಿತು ತಿಳಿಸಬಹುದು ಮತ್ತು ಪರಿಣಿತಿ ಹೊಂದಿರುವ ಶಿಕ್ಷಕ ವೃಂದದವರಿಂದ ಸಹ ನಾವು ಅವರಿಗೆ ವೆಬಿನಾರ್ಗಳನ್ನು ಕೊಡಿಸೋದ್ರಿಂದ ಅವರಿಗೆ ಎಲ್ಲಾ ತರಹದ ವಿಷಯಗಳ ಕುರಿತು ತಿಳಿಸಬಹುದು. ತಂತ್ರಜ್ಞಾನಗಳ ಪ್ರಕಾರಗಳನ್ನು ಮತ್ತು ತಂತ್ರಜ್ಞಾನದ ಟ್ರೆಂಡ್ಗಳನ್ನು ಇಂಜಿನಿಯರ್ ಶಿಕ್ಷಣ ತಾಂತ್ರಿಕ ತರಗತಿ ಅಳವಡಿಸಿಕೊಂಡರೆ ನಮ್ಮ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗುತ್ತದೆ. ಇತ್ತೀಚೆಗೆ ನಡೆದ ಒಂದು ಸರ್ವೆನಲ್ಲಿ 85% ಸ್ಟೂಡೆಂಟ್ಸ್ಗಳು ಮೊಬೈಲ್ ಫೋನಿನಲ್ಲಿ ಅತಿ ಹೆಚ್ಚು ತಂತ್ರಜ್ಞಾನದ ಕುರಿತು ತಿಳಿದುಕೊಳ್ಳುತ್ತಾರೆ ಎಂದು ಬಂದಿದೆ. ಎರಡನೇದು, 81% ಶಿಕ್ಷಕರು ತಮ್ಮ ತರಗತಿಯನ್ನು ICT enabled class room ಆಗಿ ಮಾಡಿಕೊಂಡಿದ್ದಾರೆ. ಇನ್ನು 80% ವಿದ್ಯಾರ್ಥಿಗಳು ಟೆಕ್ನಾಲಜಿಯಿಂದ ನಾವು ತುಂಬಾ ಚೆನ್ನಾಗಿ ತಯಾರಾಗುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಇನ್ನು 60% ವಿದ್ಯಾರ್ಥಿಗಳು ಈ ಟೆಕ್ನಾಲಜಿಯಿಂದ ನಾವು ಕಡಿಮೆ ಸಮಯದಲ್ಲಿ ಹೆಚ್ಚು ತಿಳಿದುಕೊಳ್ಳುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಸೊ ಇನ್ನೊಂದು PBS ಪ್ರಕಾರ ಪಾಠಗಳನ್ನು ಬಲಪಡಿಸಲು ತಂತ್ರಜ್ಞಾನವು ಸಹಾಯ ಮಾಡುತ್ತಿದೆ ಮತ್ತು 74% ಶಿಕ್ಷಕರು ಇದನ್ನು ಒಪ್ಪುತ್ತಾರೆ ಮತ್ತು 78% ಶಿಕ್ಷಕರು ತಂತ್ರಜ್ಞಾನವು ನಮ್ಮ ತರಗತಿಯ ಮೇಲೆ ಸಕಾರಾತ್ಮಕ ಪಾಸಿಟಿವ್ ಪರಿಣಾಮ ಬೀರಿದೆ ಎಂದು ಒಪ್ಪಿಕೊಂಡಿದ್ದಾರೆ. ಇನ್ನು ಕೊನೆಯದಾಗಿ ಭಾರತಕ್ಕೆ ಸಂಬಂಧಿಸಿದ ಪ್ರವೃತ್ತಿಗಳು. ಈಗ ಲೇಟೆಸ್ಟ್ ಆಗಿ $6 ಬಿಲಿಯನ್ ಮೌಲ್ಯದೊಂದಿಗೆ ಭಾರತವು ಇ ಲರ್ನಿಂಗ್ ಮಾರುಕಟ್ಟೆಯಲ್ಲಿ US ನಂತರ ಸ್ಥಾನದಲ್ಲಿದೆ. 2025ರ ವೇಳೆಗೆ 10 ಬಿಲಿಯನ್ ಏರಿದೆ ಎಂದು ನಿರೀಕ್ಷಿಸಲಾಗಿದೆ. 4450ಕ್ಕೂ ಹೆಚ್ಚು ಎಜುಕೇಶನಲ್ ಸ್ಟಾರ್ಟ್ಅಪ್ಗಳು ಭಾರತದಿಂದ ಬಂದಿದೆ. ಇದರಿಂದ ಜಗತ್ತಿನಾದ್ಯಂತ 300 ಮಿಲಿಯನ್ಗಿಂತ ಹೆಚ್ಚು ವಿದ್ಯಾರ್ಥಿಗಳು ಇದರ ಸಹಾಯವನ್ನು ಪಡೆಯುತ್ತಿದ್ದಾರೆ. ಇಂದಿನ ಮಕ್ಕಳು ಮೂರು ಅಗತ್ಯ ರೀತಿಯ ಬುದ್ಧಿಮತ್ತೆಯನ್ನು ಪ್ರದರ್ಶಿಸುತ್ತಾರೆ. ಮೊದಲನೇದು ಭಾವನಾತ್ಮಕ, ಎರಡನೇದು ಸೃಜನಶೀಲ ಮತ್ತು ಸೂಚನಾ. ತಂತ್ರಜ್ಞಾನದ ಮೂಲಕ ಮಕ್ಕಳು ತಮ್ಮ ಕುತೂಹಲವನ್ನು ವಿವಿಧ ರೀತಿಯಲ್ಲಿ ತೆಗೆದುಕೊಳ್ಬಹುದು. ತಂತ್ರಜ್ಞಾನವು ಉಪಕರಣಗಳು ಮತ್ತು ಕಾರ್ಯವಿಧಾನಗಳನ್ನು ಅಭಿವೃದ್ಧಿಪಡಿಸಲು ವೈಜ್ಞಾನಿಕ ಜ್ಞಾನದ ಅಧ್ಯಯನವಾಗಿದೆ. ಪ್ರಾಯೋಗಿಕವಾಗಿ ನಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವ ಮೂಲಕ ಜಗತ್ತನ್ನು ಪರಿವರ್ತಿಸುವ ಸಾಮರ್ಥ್ಯವನ್ನು ಇಂದು ಹೊಂದಿದೆ. ತಂತ್ರಜ್ಞಾನವು ಯುವಕರನ್ನು ಭವಿಷ್ಯಕ್ಕಾಗಿ ಸಿದ್ಧಪಡಿಸಲು ಸಹಾಯ ಮಾಡುತ್ತದೆ. ಹೀಗಾಗಿ ನಾವು ಕಲಿಯುವವರನ್ನು ಆಧುನಿಕ ಜಗತ್ತಿಗೆ ತಯಾರು ಮಾಡಲು ಇಂದು ತಂತ್ರಜ್ಞಾನಕ್ಕೆ ಒಡ್ಡಿಕೊಳ್ಳಬೇಕು. ಈ ಸಣ್ಣ ಮಾಹಿತಿಯೊಂದಿಗೆ ನನ್ನ ಈ ಮಾತನ್ನು ಮುಗಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ಆಕಾಶವಾಣಿ ಭದ್ರಾವತಿ PA ಸಂಸ್ಥೆಯ ಪ್ರಾಂಶುಪಾಲರು ಹಾಗೂ ಆಡಳಿತ ಮಂಡಳಿಗೆ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಧನ್ಯವಾದಗಳು.
ಇಂಜಿನಿಯರಿಂಗ್ ಶಿಕ್ಷಣದಲ್ಲಿನ ತಾಂತ್ರಿಕ ಪ್ರಗತಿಗಳಿಗೆ ಹೊಂದಿಕೊಳ್ಳುವುದು ಈ ಕುರಿತು ಇದುವರೆಗೂ ಮಾಹಿತಿ ನೀಡಿದವರು PES ಸಂಸ್ಥೆಯ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ you Arjun ಅವರು.
ಶಿವಮೊಗ್ಗದ PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ PESನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.